Mrugashira ನಕ್ಷತ್ರ ಐದನೇ ನಕ್ಷತ್ರವಾಗಿರ್ತಕ್ಕಂಥದ್ದು. ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಮೃಗಶಿರಾ ನಕ್ಷತ್ರದ ಎರಡು ಪಾದಗಳು ವೃಷಭ ರಾಶಿಯಲ್ಲೂ ಮತ್ತೆ ಎರಡು ಪಾದಗಳು ಮಿಥುನ ರಾಶಿಯಲ್ಲೂ ಆಗ್ತದೆ. ವ್ಯಾಪಾರ ವ್ಯವಹಾರವನ್ನು ಮಾಡುವವರು, ಜ್ಯುವೆಲರಿ ಇತ್ಯಾದಿಗಳನ್ನು ನಡೆಸುವವರು, ಇದೆಲ್ಲಕ್ಕೂ ಅಧಿಪತಿಯಾಗಿರ್ತಕ್ಕಂಥದ್ದು ಮೂರನೇ ಪಾದ. ನಿಮ್ಮ ಆಯುಷ್ಯ ಪ್ರಮಾಣದಲ್ಲಿ ಏಳು ವರ್ಷಗಳ ಕಾಲ ಇವನ ಆಧಿಪತ್ಯ ಇರ್ತದೆ. ರತ್ನಧಾರಣೆಯನ್ನು ಮಾಡುವಾಗ ಆಲೋಚನೆ ಮಾಡಿ ರತ್ನವನ್ನು ಧಾರಣೆ ಮಾಡಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಲಕ್ಷ್ಮೀಂತನೋತು ನಿತರಾಮಿತರಾನಪೇಕ್ಷಂ ಅಂಘ್ರಿದ್ವಯಂ ನಿಗಮಶಾಖಿ ಶಿಖಾ ಪ್ರವಾಲಂ ಹೈರಂಬಮಂಬುರುಹಡಂಬರ ಚೌರ್ಯ ನಿಘ್ನಂ ವಿಘ್ನಾದ್ರಿಭೇದ ಶತಧಾರ ದುರಂ ಧರನ್ನ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ವೀಕ್ಷಕರೇ, ಈ ದಿವಸ ಮೃಗಶಿರಾ ನಕ್ಷತ್ರ. ಈ ಮೃಗಶಿರಾ ನಕ್ಷತ್ರ ಎಷ್ಟನೇ ನಕ್ಷತ್ರ ಇದು ನೋಡಿ. ಮೃಗಶಿರಾ ನಕ್ಷತ್ರ ಐದನೇ ನಕ್ಷತ್ರವಾಗಿರ್ತಕ್ಕಂಥದ್ದು. ನಾವು ಅಶ್ವಿನ್ಯಾದಿ ಲೆಕ್ಕ ಮಾಡುವಾಗ ಐದನೇ ನಕ್ಷತ್ರವಾಗಿದೆ ಮೃಗಶಿರಾ ನಕ್ಷತ್ರ. ಮೃಗ ಅಂದರೆ ಜಿಂಕೆ ಅಲ್ವೇ, ಶಿರ ಅಂದರೆ ತಲೆ. ಆ ಜಿಂಕೆಯ ತಲೆಯ ಭಾಗ, ಜಿಂಕೆ ಯಾವ ರೀತಿಯಲ್ಲಿ ಇರ್ತದೆಯಪ್ಪ? ಈ ರೀತಿಯ ಮುದ್ರೆಯಲ್ಲಿ ಇರ್ತದೆ. ಈ ರೀತಿಯಲ್ಲಿರ್ತಕ್ಕಂತಹ ನಕ್ಷತ್ರವೇ ಮೃಗಶಿರಾ ನಕ್ಷತ್ರವಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿರ್ತಕ್ಕಂತಹ ನಕ್ಷತ್ರವೇ ಮೃಗಶಿರಾ ನಕ್ಷತ್ರವಾಗಿರ್ತಕ್ಕಂಥದ್ದು. ನೋಡಿ, ಮೃಗಶಿರಾ ನಕ್ಷತ್ರದವರು ಸಾಧಾರಣವಾಗಿ ಸತ್ಕೀರ್ತಿ, ಒಳ್ಳೆ ಕೀರ್ತಿವಂತರಾಗಿರ್ತಾರೆ. ವಿದ್ಯಾವಾನ್, ಒಳ್ಳೆ ವಿದ್ವಾಂಸರಾಗಿರ್ತಾರೆ. ವಿದ್ಯಾ ವಿನಯ ಸಂಪನ್ನರಾಗಿರ್ತಾರೆ. ಆರ್ಥಿಕ ಹಣಕಾಸಿನ ವಿಚಾರದಲ್ಲಂತೂ ತುಂಬ ಬೆಳವಣಿಗೆ ಇರ್ತದೆ ಅವರಿಗೆ. ದುಡಿತ ಚೆನ್ನಾಗಿರ್ತದೆ, ಉದ್ಯೋಗವಂತರಾಗಿರ್ತಾರೆ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡುವವರಾಗ್ತಾರೆ. ಸದಾಕಾಲದಲ್ಲೂ ಸಹಿತವಾಗಿ ನೆಮ್ಮದಿಯಿಂದ ಇರುವವರಾಗ್ತಾರೆ ಮೃಗಶಿರಾ ನಕ್ಷತ್ರದವರು. ಇದು ನೋಡಿ, ಕೃತ್ತಿಕಾ ರೋಹಿಣಿ ಮೃಗಶಿರಾರ್ಧಂ ವೃಷಭ. ಕೃತ್ತಿಕಾ ನಕ್ಷತ್ರದ ಮೂರು ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಮೃಗಶಿರಾ ನಕ್ಷತ್ರದ ಎರಡು ಪಾದಗಳು ವೃಷಭ ರಾಶಿಯಲ್ಲೂ ಮತ್ತೆ ಎರಡು ಪಾದಗಳು ಮಿಥುನ ರಾಶಿಯಲ್ಲೂ ಆಗ್ತದೆ. ಹೀಗಿರುವಾಗ ಈ ನಾಲ್ಕು ಪಾದಕ್ಕೆ ನಾಲ್ಕು ರೀತಿಯಾದಂತಹ ಫಲಗಳೇ ಇದ್ದಾವೆ. ಮೊದಲನೇ ಪಾದಕ್ಕೆ ವಿಶೇಷವಾಗಿ ಐದನೇ ಅಂಶ ಬರುವುದರಿಂದ ಇದಕ್ಕೆ ಸೂರ್ಯಾಧಿಪತಿಯಾಗಿದ್ದಾನೆ. ಸೂರ್ಯಾಧಿಪತಿ ಆದ್ದರಿಂದ ಸೂರ್ಯನಾರಾಯಣನ ಅನುಗ್ರಹ ಸದಾ ಕಾಲದಲ್ಲೂ ನಮಗೆ ಆರೋಗ್ಯಕ್ಕಾಗಿ ಬೇಕಾಗಿರತಕ್ಕಂಥದ್ದು. ಸೂರ್ಯನನ್ನು ನಾವು ಉಪಾಸನೆ ಮಾಡಬೇಕು.
ಸೂರ್ಯ ನಮಸ್ಕಾರಾದಿಗಳನ್ನು ಮಾಡಿಕೊಳ್ಬೇಕು. ಸೂರ್ಯೋಪನಿಷತ್ತನ್ನು ನಾವು ಹೇಳಬೇಕು. ಜೊತೆಯಲ್ಲಿ ಸೂರ್ಯನಿಗೆ ತಾಮ್ರದ ಪಾತ್ರೆಯಲ್ಲಿ ಅರ್ಘ್ಯ ಅರ್ಘ್ಯವನ್ನು ಬಿಡಬೇಕು. ಈ ರೀತಿಯಲ್ಲಿ ಮಾಡುವುದರಿಂದ ಸೂರ್ಯನು ಸುಪ್ರೀತನಾಗ್ತಾನೆ. ಮೊದಲನೇ ಪಾದದ ಫಲವು ನಮಗೆ ಲಭಿಸುವಂತಹ ಸಾಧ್ಯತೆ ಇರತಕ್ಕಂಥದ್ದು. ನೋಡಿ, ಗೋಧಿಗೆ ಅಧಿಪತಿ ಸೂರ್ಯ ಅಲ್ವೇ? ಗೋಧಿಯನ್ನು ದಾನ ಮಾಡಬೇಕು, ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, ವೈದ್ಯರ ಸಲಹೆಯನ್ನು ಪಡೆಯಬೇಕು, ಅಥವಾ ನೀವೇ ಸ್ವತಃ ವೈದ್ಯರಾಗುವ ಸಾಧ್ಯತೆ ಇರತಕ್ಕಂಥದ್ದು. ಅರ್ಥಾತ್ ಸ್ವಯಂ ವೈದ್ಯ ಅಂತಲ್ಲ, ನೀವೇ ವೈದ್ಯರಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದಿದೆ ಮೃಗಶಿರಾ ನಕ್ಷತ್ರದ ಮೊದಲನೇ ಪಾದದವರಿಗೆ. ಇನ್ನು ಎರಡನೇ ಪಾದದವರಿಗೆ ವಿಶೇಷವಾಗಿ ಬುಧ ಅಧಿಪತಿ ಆದ್ದರಿಂದ ವಿದ್ವಾಂಸರಾಗ್ತಾರೆ, ಬುದ್ಧಿವಂತರಾಗಿರ್ತಾರೆ, ಚೆನ್ನಾಗಿ ಶಾಸ್ತ್ರ ಬಲ್ಲವರಾಗ್ತಾರೆ, ಜೊತೆಯಲ್ಲಿ ಶಾಲಾ ಕಾಲೇಜಿನಲ್ಲಿ ಪಾಠ ಪ್ರವಚನಾದಿಗಳನ್ನು ಮಾಡುವವರಾಗ್ತಾರೆ, ಅಥವಾ ಪಾಠಶಾಲೆಯಲ್ಲಿ ವೇದ ಪಾಠವನ್ನು ಮಾಡುವವರು ಆಗ್ತಾರೆ, ಸಂಗೀತಗಾರರಾಗ್ತಾರೆ, ಅಥವಾ ವಿಶೇಷವಾಗಿ ಕಲಾ ರಸಿಕರಾಗಿರ್ತಾರೆ, ಕಲಾವಂತರಾಗ್ತಾರೆ, ಕಲಾಭಿಜ್ಞ ಕಲೆಗಳಲ್ಲಿ ಕಲೆಗಳನ್ನು ತಿಳಿದುಕೊಂಡವರಾಗಿರ್ತಾರೆ. ಇದು ಎಲ್ಲವೂ ಸಹಿತವಾಗಿ ಮೃಗಶಿರಾ ನಕ್ಷತ್ರದ ಎರಡನೇ ಪಾದಕ್ಕೆ ಇರತಕ್ಕಂತಹದ್ದು. ಒಟ್ಟಾರೆ ಮೃಗಶಿರಾ ನಕ್ಷತ್ರದ ಎರಡೂ ಪಾದದವರು ಸಹಿತವಾಗಿ ಭೂಮಿ, ಮನೆ ಇತ್ಯಾದಿಗಳನ್ನು ಮಾಡಿಕೊಂಡು ಜೀವನದಲ್ಲಿ ಸುಖ ಸಂತೋಷವನ್ನು ಪಡೆಯುವಂಥ ಒಂದು ಸುಯೋಗದ ಜಾತಕವಾಗಿರ್ತಕ್ಕಂತಹದ್ದು ಇವರ ಜಾತಕ. ಸಾಧಾರಣವಾಗಿ ಮೃಗಶಿರಾ ನಕ್ಷತ್ರದ ಎರಡನೇ ಪಾದದವರು ಸಾಧಾರಣವಾಗಿ ವೃಷಭ ರಾಶಿಯವರಾಗಿದ್ದು, ವೃಷಭ ರಾಶಿಯಲ್ಲಿ ಸದಾಕಾಲದಲ್ಲೂ ಗಂಡ ಹೆಂಡತಿಯರು ಸದಾಕಾಲದಲ್ಲೂ ಜಗಳ ಆಡ್ತಾ ಇರೋದು, ಮನಸ್ತಾಪವನ್ನು ಹೊಂದುತ್ತಾ ಇರೋದು, ಜೊತೆಯಲ್ಲಿ ಬೇರೆ ಬೇರೆಯಾಗಿರೋದು, ಶತ್ರುಗಳ ಅಪಾರವಾಗಿ ಶತ್ರುಗಳಿರುವಂಥವರು, ದೂರದ ಶತ್ರುಗಳೊಂದಿಗೆ ಸದಾಕಾಲದಲ್ಲೂ ವೈರತ್ವವನ್ನು ಸಾಧಿಸೋದು, ಇವೆಲ್ಲವೂ ಇರತಕ್ಕಂಥದ್ದಿದೆ ಮೃಗಶಿರಾ ನಕ್ಷತ್ರದ ಎರಡನೇ ಪಾದದವರು ಅರ್ಥಾತ್ ವೃಷಭ ರಾಶಿಯವರಿಗೆ. ಇನ್ನು ಮೃಗಶಿರಾ ನಕ್ಷತ್ರ ಮಿಥುನ ರಾಶಿಯ ಫಲವನ್ನು ನೋಡುವಾಗ ಮೂರನೇ ಪಾದ, ಮೂರನೇ ಪಾದಕ್ಕೆ ಅಧಿಪತಿ ವಿಶೇಷವಾಗಿ ಶುಕ್ರನಾಗಿರ್ತಾನೆ. ಶೃಂಗಾರ ರಸ ಸಂಪೂರ್ಣ ಇರುವಂಥವರು, ಮಾಧ್ಯಮ ಕ್ಷೇತ್ರದಲ್ಲಿ ಬೆಳವಣಿಗೆ ಉಳ್ಳವರು, ಜೊತೆಯಲ್ಲಿ ಸುಗಂಧ ದ್ರವ್ಯಾದಿ ವ್ಯಾಪಾರಗಳನ್ನು ಮಾಡುವವರು, ಗೃಹಾಲಂಕರಣ ವಸ್ತುಗಳ ವ್ಯಾಪಾರವನ್ನು ಮಾಡತಕ್ಕಂಥವರು, ಅಥವಾ ವಿಶೇಷವಾಗಿ ವ್ಯಾಪಾರ ವ್ಯವಹಾರವನ್ನು ಮಾಡುವವರು, ಜ್ಯುವೆಲರಿ ಇತ್ಯಾದಿಗಳನ್ನು ನಡೆಸುವವರು, ಇದೆಲ್ಲಕ್ಕೂ ಅಧಿಪತಿಯಾಗಿರ್ತಕ್ಕಂಥದ್ದು ಮೂರನೇ ಪಾದ ಅರ್ಥಾತ್ ಶುಕ್ರನ ಪಾದವಾಗಿರ್ತಕ್ಕಂಥದ್ದು. ಹೀಗಿರುವಾಗ ಮೃಗಶಿರಾ ನಕ್ಷತ್ರದ ನಾಲ್ಕನೇ ಪಾದದವರು ಹೇಗಿರ್ತಾರಪ್ಪ? ನಾಲ್ಕನೇ ಪಾದಕ್ಕೆ ಕುಜ ಅಧಿಪತಿ ಆಗ್ತಾನೆ, ಕ್ರೂರ ಕರ್ಮಿಯಾಗಿರ್ತಾರೆ, ಸದಾಕಾಲದಲ್ಲೂ ಲೋಕಕಂಟಕರಾಗಿರ್ತಾರೆ, ಬೇರೆಯವರಿಗೆ ದುರ್ಬೋಧನೆಯನ್ನು ಮಾಡುವವರಾಗ್ತಾರೆ, ಅವರನ್ನ ಎತ್ತಿ ಕಟ್ಟುವವರಾಗ್ತಾರೆ, ಕುಟುಂಬದ ಮೇಲೆ ಅವರ ದಾಳಿ ನಡೆಯುವ ಸಾಧ್ಯತೆ ಇರತಕ್ಕಂಥದ್ದಿದೆ. ಹೀಗಿರುವಾಗ ವಿಶೇಷವಾಗಿ ಮೃಗಶಿರಾ ನಕ್ಷತ್ರ ಒಂದು ಎರಡನೇ ಪಾದಕ್ಕೆ ವೃಷಭ ರಾಶಿ ಆಗ್ತದೆ, ಮೂರು ಮೂರು ಮತ್ತು ನಾಲ್ಕನೇ ಪಾದಕ್ಕೆ ಮಿಥುನ ರಾಶಿ ಆಗ್ತದೆ. ಹೀಗಿರುವಾಗ ಮೊದಲನೇ ಪಾದದವರು ವಿಶೇಷವಾಗಿ ಮೃಗಶಿರಾ ನಕ್ಷತ್ರದವರು ಮಾಣಿಕ್ಯವನ್ನು ಧಾರಣೆ ಮಾಡ್ಬೋದು, ಕೆಂಪು ಬಟ್ಟೆಯನ್ನು ದಾನ ಮಾಡ್ಬೋದು. ಅದೇ ಎರಡನೇ ಪಾದದವರು ವಿಶೇಷವಾಗಿ ಪಚ್ಚೆಯನ್ನು ಧಾರಣೆ ಮಾಡ್ಬೋದು, ಹಸಿರು ಬಟ್ಟೆಯನ್ನು ಧಾರಣೆ ಮಾಡ್ಬೋದು. ಮೂರನೇ ಪಾದದವರು ವಿಶೇಷವಾಗಿ ವಜ್ರವನ್ನು ಧಾರಣೆ ಮಾಡ್ಬೋದು, ಆನಂತರದಲ್ಲಿ ಬಿಳಿ ಬಟ್ಟೆ ಬಣ್ಣದ ಬಟ್ಟೆಯನ್ನು ಧಾರಣೆ ಮಾಡ್ಬೋದು. ಅದೇ ನಾಲ್ಕನೇ ಪಾದದವರು ಕೆಂಪು ಬಣ್ಣದ ಬಟ್ಟೆ, ಹವಳ ಧಾರಣೆ ಇದು ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ನೋಡಿ, ಮೃಗಶಿರಾ ನಕ್ಷತ್ರ ಇದು ಕುಜನ ನಕ್ಷತ್ರವಾಗಿರ್ತಕ್ಕಂಥದ್ದು. ಮೃಗಶಿರಾ ನಕ್ಷತ್ರ, ಚಿತ್ರಾ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರಕ್ಕೆ ಕುಜ ಅಧಿಪತಿಯಾಗಿದ್ದಾನೆ. ನಿಮ್ಮ ಆಯುಷ್ಯ ಪ್ರಮಾಣದಲ್ಲಿ ಏಳು ವರ್ಷಗಳ ಕಾಲ ಇವನ ಆಧಿಪತ್ಯ ಇರ್ತದೆ. ಹೀಗಾಗಿ ಈ ಏಳು ವರ್ಷದಲ್ಲಿ ಕೊನೆಯ ಭಾಗದಲ್ಲಿ ಕುಜರಾಹು ಸಂಧಿ ಬರ್ತದೆ. ಆ ಸಂಧಿಯ ಕಾಲದಲ್ಲಿ ಶಾಂತಿಯನ್ನು ಅವಶ್ಯವಾಗಿ ಮಾಡಿಕೊಳ್ಳಬೇಕಾಗ್ತದೆ ಮೃಗಶಿರಾ ನಕ್ಷತ್ರದವರು. ನೋಡಿ, ಸಾಧಾರಣವಾಗಿ ಮೃಗಶಿರಾ ನಕ್ಷತ್ರದವರು ಹಿರಿಯವರನ್ನ ಅವಲಂಬಿಸಿರುವಂಥವರು, ಕೃಷಿಯಲ್ಲಿ ಪಾಲುದಾರಿಕೆ ಉಳ್ಳವರಾಗಿರುವಂಥವರು, ಜೊತೆಯಲ್ಲಿ ವಿಶೇಷವಾಗಿ ಅಂಗಡಿ ವ್ಯವಹಾರ ಇತ್ಯಾದಿಗಳನ್ನು ಮಾಡುವ ಸಹಿತವಾಗಿ ಪಾಲುದಾರಿಕೆ ಉಳ್ಳವರಾಗಿ ಮಾಡುವ ಸಾಧ್ಯತೆ ಇರತಕ್ಕಂಥದ್ದು. ಪಾರ್ಟ್ನರ್ ವ್ಯವಹಾರ ಇವರಿಗೆ ಅತ್ಯಂತ ಪ್ರಿಯವಾಗಿರತಕ್ಕಂಥದ್ದು. ಹೋಟೆಲನ್ನಾಗಿರಲಿ, ಉಪಹಾರ ಮಂದಿರವನ್ನಾಗಿರಲಿ, ಅಥವಾ ಮೆಸ್ ಇತ್ಯಾದಿಗಳನ್ನು ನಡೆಸುವಂಥವರು, ಅಥವಾ ವಿಶೇಷವಾಗಿ ಬಾರು ಅಥವಾ ಪಬ್ ಇತ್ಯಾದಿಗಳನ್ನು ನಡೆಸುವಂಥವರು ಆಗುವ ಸಾಧ್ಯತೆ ಇರತಕ್ಕಂಥದ್ದಿದೆ ಮೃಗಶಿರಾ ನಕ್ಷತ್ರದವರು. ಅವರಿಗೆ ಅದೆಲ್ಲವೂ ಸಹಿತವಾಗಿ ಶುಭ ಫಲವನ್ನು ಕೊಡುವಂತಹ ಸಾಧ್ಯತೆ ಇದೆ. ಮೃಗಶಿರಾ ನಕ್ಷತ್ರದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡುವುದರಿಂದ ಸಾಕಷ್ಟು ಅನುಕೂಲ. ಮೃಗಶಿರಾ ನಕ್ಷತ್ರ ಊರ್ಧ್ವಮುಖ ನಕ್ಷತ್ರವಾದ್ದರಿಂದ ಯಾವುದೇ ಶುಭ ಕೆಲಸಗಳನ್ನು ಮಾಡುವುದರಿಂದ ಅಭಿವೃದ್ಧಿ. ಮೃಗಶಿರಾ ನಕ್ಷತ್ರದಲ್ಲಿ ನೆಮ್ಮದಿಯನ್ನು ಪಡೆಯುವಂತಹದ್ದಿದೆ. ಮೃಗಶಿರಾ ನಕ್ಷತ್ರದವರು ಯಾತ್ರೆ ಇತ್ಯಾದಿಗಳಿಗೆ ಹೋದರೂ ಸಹಿತವಾಗಿ ಅವರಿಗೆ ಅನುಕೂಲ ಇರತಕ್ಕಂಥದ್ದಿದೆ. ನೋಡಿ, ಸಾಧಾರಣವಾಗಿ ಮೃಗಶಿರಾ ನಕ್ಷತ್ರದ ವೃಷಭ ಮತ್ತು ಮಿಥುನ ರಾಶಿಯವರಿಗೆ ಸ್ತ್ರೀ ಲೋಲಃ, ಸುರತೋಪಚಾರ ಕುಶಲಃ ಇತ್ಯಾದಿಯಾಗಿ ವರ್ಣನೆ ಮಾಡಿದ್ದಾರೆ. ಸ್ತ್ರೀ ಲೋಲರಾಗಿರ್ತಾರೆ. ಸ್ತ್ರೀಯರಿಗೆ ಒಮ್ಮೆ ಇದೇ ಮೃಗಶಿರಾ ನಕ್ಷತ್ರ ಇದ್ದ ಇದ್ದಲ್ಲಿ ಅವರು ಅವರು ಸಹಿತವಾಗಿ ಪುರುಷ ಲೋಲರಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಆದ್ದರಿಂದ ಮೃಗಶಿರಾ ನಕ್ಷತ್ರದವರು ವಿಶೇಷವಾಗಿ ರತ್ನಧಾರಣೆಯನ್ನು ಮಾಡುವಾಗ ಆಲೋಚನೆ ಮಾಡಿ ರತ್ನವನ್ನು ಧಾರಣೆ ಮಾಡಿ. ನಿಮಗೆ ಅರ್ಧ ಇದ್ದದ್ದರಿಂದ, ಅರ್ಧ ಆ ಕಡೆ ಅರ್ಧ ಈ ಕಡೆ ಇದ್ದದ್ದರಿಂದ, ವೃಷಭ ರಾಶಿಯವರು ಅರ್ಧ, ಮಿಥುನ ರಾಶಿಯವರು ಅರ್ಧ ಈ ರೀತಿಯಲ್ಲಿ ಇದ್ದದರಿಂದ ಒಂದು ರತ್ನವನ್ನು ನೀವು ಎರಡು ಭಾಗವನ್ನು ಮಾಡಿ ಎಡವ ಎಡಗೈಗೆ ಒಂದು ಅರ್ಧ ಅರ್ಧ ರತ್ನವನ್ನು, ಬಲಗೈಗೆ ಒಂದು ಅರ್ಧ ರತ್ನವನ್ನು ನೀವು ಧಾರಣೆ ಮಾಡುವುದರಿಂದ ಸಾಕಷ್ಟು ಅನುಕೂಲ, ನೆಮ್ಮದಿ ಉಂಟಾಗ್ತದೆ. ಜೊತೆಯಲ್ಲಿ ವಿಶೇಷವಾಗಿ ಮೃಗಶಿರಾ ನಕ್ಷತ್ರದವರು ಬಿಳಿ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡುವುದರಿಂದ, ಚಿತ್ರವರ್ಣದ ಬಣ್ಣದ ಬಟ್ಟೆಯನ್ನು ಧಾರಣೆ ಮಾಡುವುದರಿಂದ, ಅಥವಾ ಅಂಚು ಕಟ್ಟಿದಂತಹ ವಸ್ತ್ರಾದಿಗಳನ್ನು ಧಾರಣೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಅನುಕೂಲ.
ನೆಮ್ಮದಿ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಸಾಧಾರಣವಾಗಿ ಮೃಗಶಿರಾ ನಕ್ಷತ್ರವು ವಿನೀತರಾಗಿರ್ತಾರೆ, ಸದಾನುರಕ್ತರಾಗಿರ್ತಾರೆ, ನೃಪಸ್ನೇಹಿಗಳಾಗಿರ್ತಾರೆ, ರಾಜಕಾರಣಿಗಳಾಗಿರ್ತಾರೆ ಅಥವಾ ರಾಜಕೀಯ ವ್ಯಕ್ತಿಗಳ ಸಂಪರ್ಕದಲ್ಲಿರ್ತಾರೆ. ಸದಾ ಕಾಲದಲ್ಲೂ ಸಹಿತವಾಗಿ ಕಾರ್ಯ ಚಟುವಟಿಕೆಯಲ್ಲಿ ಉಳ್ಳವರಾಗಿರ್ತಾರೆ ಮೃಗಶಿರಾ ನಕ್ಷತ್ರದವರು. ಅರ್ಥಾತ್ ಇದು ಒಂದು ರೀತಿಯಲ್ಲಿ ಅತ್ಯಂತ ಶುಭದಾಯಕವಾದಂತಹ ನಕ್ಷತ್ರವಾಗಿದೆ. ಇದರಿಂದ ಸಾಕಷ್ಟು ಅಭಿವೃದ್ಧಿ ಇದೆ, ನೆಮ್ಮದಿ ಇದೆ, ಉಲ್ಲಾಸ ಇದೆ, ಉಪಟಳ ಕಡಿಮೆ ಇರತಕ್ಕಂಥದ್ದು. ಆದ್ದರಿಂದಲೇ ಉಪಟಳ ರಹಿತವಾದಂತಹ ನಕ್ಷತ್ರ ಹೇಳುವಂಥದ್ದಿದೆ ಈ ನಕ್ಷತ್ರಕ್ಕೆ. ನೋಡಿ, ಆಕಸ್ಮಿಕವಾಗಿ ಇದಕ್ಕೇನಾದರೂ ಅಭಿವೃದ್ಧಿ ಮಾಡುವಂತಹ ದೃಷ್ಟಿ ಇದ್ದಲ್ಲಿ ಮೃಗಶಿರಾ ನಕ್ಷತ್ರದವರು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದುತ್ತಾರೆ, ನೆಮ್ಮದಿಯನ್ನು ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಆದ್ದರಿಂದ ಮೃಗಶಿರಾ ನಕ್ಷತ್ರ ಅತ್ಯಂತ ಶುಭ. ನೋಡಿ, ಆದರೂ ಸಹಿತವಾಗಿ ನೀವು ನಿಮ್ಮ ಸಕಲ ಕಾರ್ಯಗಳು ಆಗಬೇಕು ಅಂತಾದಲ್ಲಿ ಮೃಗಶಿರಾ ನಕ್ಷತ್ರದ ದಿವಸ ಜನನವಾದವರು ಮೃಗಶಿರಾ ನಕ್ಷತ್ರ ಜನನ ಶಾಂತಿಯನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಶುಭ ಉಂಟಾಗ್ತದೆ. ಮಾಡಿಕೊಳ್ಳಿ, ಅನುಕೂಲವಾಗ್ತದೆ, ಶುಭವಾಗಲಿ. ಶುಭ ವಸ್ತು.